ಬರ್ತಾನೆ ಇದ್ರೆ ಅಲ್ವಾ ಸರ್ ಒಂದು ಬದಲಾವಣೆ ಆಗೋದು. ಯಾರೋ ಒಬ್ಬರು ನಿಂತ್ಕೊಂಡು ಕೂಗ್ತಾ ಇದ್ರೆ ಏನೂ ಆಗಲ್ಲ. ಜೊತೆ ಸೇರಬೇಕು, ಒಂದಷ್ಟು ಬರಬೇಕು. ವರ್ಷ ವರ್ಷ ಹದಿನೈದು ಇಪ್ಪತ್ತು ಬರ್ತಾ ಇದ್ರೆ ಅವಾಗ ತಲೆ ಮೇಲೆ ಹೊಡೆದಂಗೆ ನಾವು ಹೇಳ್ಬೋದು ನಾವು ಮಾಡ್ತಾ ಇದೀವಿ ಏನೋ ಅಂತ. ಅಂದರೆ ಇದ್ರದ್ದು ಸಕ್ಸಸ್ ನಮ್ಮ ಸಕ್ಸಸ್ ಅಲ್ಲ, ನಮ್ಮಂಥವರ ಸಕ್ಸಸ್.
ಹ್ಮ್
ಸಿನಿಮಾ ನೋಡೋದನ್ನ ಸಿನ್ ಥಿಯೇಟ್ರಲ್ಲಿ ನೋಡಬೇಕು. ಬಟ್ ಇವಾಗ ಥಿಯೇಟ್ರಿಗೆ ಬರೀ ದೊಡ್ಡ ಸ್ಕೇಲ್ ಇದ್ರೆ ಬರಬೇಕು ಅನ್ನೋ ಥರ ಆಡಿಯನ್ಸ್ ಅನ್ಕೊಂಬಿಟ್ಟಿದ್ದಾರೆ.
ಹ್ಮ್
ಬಟ್ ತುಂಬ ಬೇಗ ಅವ್ರು ತಿಳ್ಕೊತಾರೆ, ಇಲ್ಲ ಸಿನಿಮಾನ ಅಲ್ಲಿ ಕೂತ್ಕೊಂಡು ನಾನು ಎಷ್ಟು ಅಂತ ಸೋಫಾ ಮೇಲೆ ಕೂತ್ಕೊಂಡು ನೋಡಲಿ, ನಂಗೆ ಕಥೆ ಅರ್ಥ ಆಗ್ತದೆ ಬಟ್ ಅನುಭವ ಆಗ್ತಲ್ಲ. ಆ ಅನುಭವ ಬೇಕು ಅಂದ್ರೆ ನೀನು ಥಿಯೇಟ್ರಿಗೆ ಹೋಗಬೇಕು. ನಾನು ಮನೆಯಿಂದ ಹೋಗಬೇಕು ಅಂದರೆ ಸಾವಿರ ರೂಪಾಯಿ ಇಟ್ಕೊಂಡು ಹೋಗಬೇಕು ಸಿನಿಮಾ. ನಾನು ಫಿಲಮ್ ಮಾಡೋಳು, ಸಿನಿಮಾ ಕರ್ಮಿ ನಾನು. ನಾನೇ weekend week day morning show ಹೋಗ್ತೀನಿ ಸರ್, because ನನಗೆ ಟಿಕೆಟ್ ರೇಟು ಟೀಗಿ ಕುಡ್ಕೊಂಡು ಹೋಗ್ಬಿಡ್ತೀನಿ ನಾನು. ಮುನ್ನೂರು ರೂಪಾಯಿ ಕೊಡೋಕೆ ನಂಗೆ ಹೊಟ್ಟೆ ಉರಿಯುತ್ತೆ. ಇನ್ನೂರ ಎಪ್ಪತ್ತು ಸಿನಿಮಾ ಬಂತು ಟೂ ತೌ ಟೂ ತೌಸಂಡ್ ಈಗ ಒಂದು ವರ್ಷದ ಕೆಳಗೆ, ಅದ್ರ ಅದ್ರ ಹಿಂದಿನ ವರ್ಷನೂ ಎಷ್ಟು ಸಿನಿಮಾ ನಮಗೆ ಕೇಳಿಸ್ತು. ಅವರೆಲ್ಲರೂ ಆ್ಯಾವ್ರೇಜ್ ಒಂದು ಕೋಟಿ ರೂಪಾಯಿ ಹಾಕಿರ್ಬೋದಾ? ಇನ್ನೂರ ಎಪ್ಪತ್ತು ಕೋಟಿ ಟಕ್ಕಂತ ಹೊಟ್ಟೋಯ್ತು. ಯಾರ್ಯಾರ್ದೋ ದುಡ್ಡು ತಾನೆ, ಯಾರು ಕೆಟ್ಟ ಸಿನಿಮಾ ಮಾಡಬೇಕು ಅಂತ ಮಾಡಿರಲ್ಲ.
ಅಂದರೆ ನೀವಿಬ್ಬರು I think ನೀವು ಕಥೆಗಾಗಿ ಕಥೆಯನ್ನು ಮಾಡ್ತಾ ಇಲ್ಲ ಅಂತ ಅನಿಸ್ತದೆ ನನಗೆ. ಅಂದರೆ ಕಥೆ ಅನ್ನೋದನ್ನು ಏನೋ ಹೇಳಬೇಕು ಅಂತ, ಮತ್ತು ಎಲ್ಲೋ ಇರುವ ಕಥೆ ಅಲ್ಲ, ಅದು ನಮ್ಮ ಒಳಗಿರುವ ಕಥೆ,
ಹೌದು
ಖಂಡಿತ.
ನಮ್ಮ ಸಮಾಜದ ಮಧ್ಯೆ ಇರುವ ಕಥೆ, ಬದುಕಿನ ಒಳಗೆ ಇರುವ ಕಥೆ.
ಹೌದು
ಈ ಥರದ ಥಾಟ್ಸು ಇವತ್ತಿನ ಕನ್ನಡ ಚಿತ್ರರಂಗದ ಪ್ರೆಸೆಂಟಿಗೆ ಅಥವಾ ವಾಸ್ತವಕ್ಕೆ ತೀರಾ ಒಂದು ಹೊರತಾದದ್ದು ಅಂತ ಅನಿಸ್ ಅನಿಸ್ತಾ ಇದೆಯಾ ನಿಮಗೆ ಏನಾದರೂ? ಇದು ನಾನು ನಿಮ್ಮ ಸಿನಿಮಾ ಅದನ್ನು ಪೂರ್ತಿಯಾಗಿ ಗೆಲ್ಲಬಹುದು, ಅದು ಪ್ರಶ್ನೆ ಬೇರೆ. ಸಿನಿಮಾದ ಪೂರ್ವಭಾವಿಯಾಗಿ ಮಾತಾಡ್ತಾ ಇರೋದ್ರಿಂದ ಮತ್ತು ನನ್ನ ಮಾತಿಗೆ ಒಂದಿಷ್ಟು ಆಹಾರ ಮತ್ತು ವ್ಯಕ್ತಿಗಳು ಸಿಕ್ಕಿರೋದ್ರಿಂದ ಒಂದಿಷ್ಟು ಮಾತಾಡ್ತಾ ಇರೋದು ನಾನು.
ಸರ್, ಅದು ಪೂರ್ಣವಾಗಿ ಅದು ಸಕ್ಸಸ್ ಆಯಿತು ಅಂದರೆ ಅದು ರಿಫ್ಲೆಕ್ಷನ್.
ಹ್ಮ್ ರಿಫ್ಲೆಕ್ಷನ್ ಆಫ್ ಸೊಸೈಟಿ.
ನಾವೇನು ಮಾಡ್ತಾ ಇದೀವಿ ಆ ಜನ ಒಪ್ಕೊಳ್ಳೋಕಿದ ಅಲ್ಲೂ ಕೂಡ ಒಂದು ಬ ಆಲ್ರೆಡಿ ಇದ್ದಾರೆ ಅಂತ. ಅಂದರೆ ಇದ್ರದ್ದು ಸಕ್ಸಸ್ ನಮ್ಮ ಸಕ್ಸಸ್ ಅಲ್ಲ, ನಮ್ಮಂಥವರ ಸಕ್ಸಸ್.
ಹ್ಮ್
ಅಲ್ಲೂ ತುಂಬ ಜನ ಇದ್ದಾರೆ ನಮ್ಮ ಥರ ಯೋಚನೆಗಳು ಮಾಡ್ಕೊಂಡು. ಇವಾಗ ನೀವೇ ಹೇಳೋರಿ ಆಹಾರ, ಸೊ ನಾವು ನೀವು ಒಂದೇ ಪ್ರಯಾಣ, ಒಂದೇ ದೋಣಿ ಪ್ರಯಾಣ ಮಾಡ್ತಾ ಇರೋದು.
ಹೌದು, ಒಂದೇ, ಹೌದು ಹೌದು
ಸೊ ಈ ಥರ ನಿಮ್ಮ ಎಷ್ಟು ಜನ ಇರ್ತಾರೆ, ಅವರೆಲ್ಲರೂ ಈ ಮೂವಿ ಬಂದು ನೋಡಿ.
ಇದು ಟೆಸ್ಟ್ ಡೋಸ್ ಇದು ಅಲ್ವಾ?
ಹೌದು ಹೌದು
ಅನ್ಕೋಬೋದು, ಹೌದು.
ಬಹುಶಃ ಇದರ ಮೇಲೆ ನಿಂತಿರುತ್ತೆ ಅಂದ್ಕೊಳ್ತೇನೆ ನಾನು ಸಿನಿಮಾದ ಭವಿಷ್ಯ.
ಖಂಡಿತ
ಅಷ್ಟ
ಅಂದರೆ ಹಾಗಲ್ಲ ನಾನು ಹೇಳ್ತಾ ಇರೋದು, ಕೆಂಡ ಅಂತ ಅಲ್ಲ ಹೇಳ್ತಾ ಇರೋದು, ಕೆಂಡದಂತಹ.
ಹೌದು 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 ದಂತ, ಹೌದು, ಆ ಪ್ರಯತ್ನ ಖಂಡಿತ
ಹೌದು.
ಹಾಂ,
ಖಂಡಿತ
ಆ್ಯಂಡ್ ಸರ್, ಇವಾಗ ಗಂಟು ಮೂಟೆ ಗೆಲ್ಸಿದ್ದಕ್ಕೆ ಕೆಂಡ ಆಯಿತು.
ಹೌದು.
ಕೆಂಡ ಗೆಲ್ಸಿದ್ರೆ ಇನ್ನೊಂದು ಸಿನಿಮಾ ಆಗತ್ತೆ, ನಮ್ಮಿಂದಾನೇ ಅಲ್ಲ ಇನ್ಯಾರಿಂದಾನೆ. ಇವಾಗ ನೀವು ಗಂಟು ಮೂಟೆ ನೋಡಿ ಅದೇ ಥರ ಕೆಲವು ಸಿನಿಮಾಗಳು ಹೊರಗೆ ಬಂತು. ನನಗೆ ಯಾರೊಬ್ರು ಸಿಕ್ಕಿದ್ರು ಕೂಡ, ಮೇಡಮ್ ಗಂಟು ಮೂಟೆ ಪಾರ್ಟ್ ಟೂ ಬರ್ದಿದ್ದೀನಿ ನಾನು ಅಂತ.
ಹ್ಮ್ ಹ್ಮ್
ಸರಿಪಾ ಏನು ಮಾಡಲಿ ನಾನು? ಅಲ್ಲ ನೀವು ನೀವು ಕತೆ ನೋಡಿ ಓಕೆ ಮಾಡಿಬಿಡಿ ನೀನು, ಬಟ್ ಹೆಸರಿಡ್ಬೇಡಪ್ಪ, ನೀನೇನು ಬೇಕಾದ್ರೂ ಮಾಡ್ಕೋ.
ಸೊ ಆ ಕ್ಯಾರೆಕ್ಟರ್ನ ಇಟ್ಕೊಂಡು ಏನೋ ಮಾಡ್ಕೊಂಡಿದ್ದಾರೆ ಅವರು. ಬಟ್ ನಂದು ಅಸೋಸಿಯೇಷನ್ ಏನೂ ಇಲ್ಲ ಅದಕ್ಕೆ. ಏನಂದ್ರೆ ಆ ಸಿನಿಮಾ ಏನೋ ಮಾಡ್ತು, ಎಕ್ಸಾಕ್ಟ್ಲಿ.
ಬಟ್ ಇನ್ಸ್ಪೈರ್ ಮಾಡಿದೆ ಅಂತ ಆಯ್ತಲ್ಲ.
ಸೊ ಆ ಥರ ಇನ್ನೂ ಒಂದಷ್ಟು ಸಿನಿಮಾಗಳು ಒಳ್ಳೇದು ಬರಬಹುದೇನೋ. ಬರ್ತಾನೆ ಇದ್ರೆ ಅಲ್ವಾ ಸರ್ ಒಂದು ಬದಲಾವಣೆ ಆಗೋದು. ಯಾರೋ ಒಬ್ಬರು ನಿಂತ್ಕೊಂಡು ಕೂಗ್ತಾ ಇದ್ರೆ ಏನೂ ಆಗಲ್ಲ. ಜೊತೆ ಸೇರಬೇಕು, ಒಂದಷ್ಟು ಬರಬೇಕು. ವರ್ಷ ವರ್ಷ ಹದಿನೈದು ಇಪ್ಪತ್ತು ಬರ್ತಾ ಇದ್ರೆ ಅವಾಗ ತಲೆ ಮೇಲೆ ಹೊಡೆದಂಗೆ ನಾವು ಹೇಳ್ಬೋದು ನಾವು ಮಾಡ್ತಾ ಇದೀವಿ ಏನೋ ಅಂತ. ಸೊ ಅದು ಅದ್ಯಾವಾಗ ಆಗ ಸಾಧ್ಯ? ಜನ ಬಂದು ನೋಡಿ ನಮ್ಮ ಕನ್ನಡ ಸಿನಿಮಾನ ಕನ್ನಡಿಗರ ಕೈ ಹಿಡ್ದಾಗಷ್ಟೇ. ಇವಾಗ ಗಂಟು ಮೂಟೆ ಇಲ್ಲಿ ಸಕ್ಸಸ್ ಆಗಿದ್ದಕ್ಕೆ ಬೇರೆ ಬೇರೆ ಕಡೆಯಿಂದ ನನಗೆ ಆಫರ್ಸ್ ಬಂತು. ಇವಾಗ ಬೇರೆ ಯಾವುದೋ ಸಿನಿಮಾ ನಾನು ಡೈರೆಕ್ಟ್ ಮಾಡೋಕ್ಕೆ, ಬೇರೆ ಲ್ಯಾಂಗ್ವೇಜ್ ಸಿನಿಮಾ ಡೈರೆಕ್ಟ್ ಮಾಡೋಕ್ಕೆಲ್ಲ ಆಪರ್ಚ ಆಪರ್ಚುನಿಟೀಸ್ ಬಂತು. ಅದೆಲ್ಲ ಯಾವಾಗ ಆಗಕ್ಕೆ ಆಯಿತು? ಸ ಎಲ್ಲಿಂದ ಶುರು ಆಯ್ತು ಅದ್ರದ್ದು? ಗಂಟು ಮೂಟೆಯಿಂದ. ಸೊ ಅದೇ ಥರ ಇದನ್ನು ಹೇಳಿದ್ರೆ ಇದರಿಂದ ಇನ್ನೊಂದಷ್ಟು ಜನ ಬೆಳೀತಾರೆ.
ಹ್ಞೂ
ಇದು ಎಲ್ಲರೂ ಎಲ್ಲರೂ ಗೆಲುವು, ನಮ್ದಲ್ಲ.
ಆಮೇಲೆ ನಾ ನಾಲ್ಕು ವರ್ಷಕ್ಕೆ ಒಂದು ಗಂಟು ಮೂಟೆ ಬಂದರೆ ಇದೇ ಪರಿಸ್ಥಿತಿ. ಪ್ರತಿ ತಿಂಗಳು ಒಂದು ಬರ್ತಿರ್ಬೇಕು, ಇಲ್ಲ ಅಂದರೆ ಕಷ್ಟ.
ಈಗ ನೀವಿಬ್ಬರು ಸಿನಿಮಾವನ್ನು ಎಷ್ಟು ಸೀರಿಯಸ್ ಆಗಿ ತೊಗೊಂಡಿದ್ರಲ್ಲ ಅಲ್ವಾ?
ಮುಳುಗೋಗಿದ್ದೀವಿ ಸರ್ ನಾವು. ಹೌದು, ಖಂಡಿತ.
ಸಿನಿಮಾಕ್ಕೆ, ಕನ್ನಡ ಸಿನಿಮಾದಲ್ಲಿ ಅದರ ಒಟ್ಟು ವ್ಯಾವಸಾಯಿಕತೆಯಲ್ಲಿ ಅದಕ್ಕೆ ಸೀರಿಯಸ್ನೆಸ್ ಅನ್ನೋದೇ ಅಪವಾದ, ಸೀರಿಯಸ್ನೆಸ್ ಅನ್ನೋದೇ ದೌರ್ಬಲ್ಯ. ಇಷ್ಟು ಸೀರಿಯಸ್ ಆಗಿ ಬೇಕಾ? ನಿಮ್ಮ ಹನ್ನೆರಡು ವರ್ಷದಲ್ಲಿ ಏನು ಅನ್ನಿಸ್ತದೆ?
ಬೇರೆ ರೀತಿ ಗೊತ್ತಿಲ್ವೇ ನಮಗೆ
ಬೇರೆ ರೀತಿ ಗೊತ್ತಿಲ್ಲ. ಆಮೇಲೆ ಇನ್ನೊಂದು ರೂಪ ಅವ್ರು ಹೇಳ್ದಂಗೆ ಸಿನಿಮಾ ನಮಗೆ ತಪಸ್ಸು, ನನಗೆ ತಪಸ್ಸು, ನಮ್ ನನಗೆ ವಿದ್ಯೆ ಒಂಥರ, ಇದ್ರ ಎಕ್ಸ್ಪರ್ಟೀಸ್ ಅಂತ ಅದನ್ನ ನಾವು ಕಳ್ಕೊಂಡು ಬಿಟ್ಟಿದ್ದೀವಿ. ಪ್ರತಿಯೊಂದು ಫೀಲ್ಡಲ್ಲಿ ಎಲ್ಲರೂ ನಾವು ಪಾಲಿಮತ್, ನಾವು ಎಲ್ಲರೂ ಎಲ್ಲ ಮಾಡ್ತೀನಿ ಅಂತ ಹೋಗ್ತಾರೆ. ಬಟ್ ಒಂದರಲ್ಲಿ ಎಕ್ಸ್ಪರ್ಟ್ ಆಗಿ ಆಗಿ ಗುರು ಅಂತ ನಾವು ಹೇಳೋದು. ನಾವು ಸಿನಿಮಾ ಇದರಲ್ಲಿ ನಾವು ಇನ್ನೂ ಕಲಿತಿದ್ದೀವಿ ನಾವು, ಇದು ಫಸ್ಟ್ ಸಿನಿಮಾ.
ಪ್ರತಿ ಹೆಜ್ಜೆ.
ಸೊ ಇದೇ ನಮ್ಮ ಪ್ರಯತ್ನ. ಅಂದರೆ ಮುಳುಗೋಗಿದ್ದೀವಿ ಸರ್ ನಾವು ಇದ್ರಲ್ಲಿ, ಇದನ್ನ ಆಚೆ ಬರೋಕೆ ಆಗೋದಿಲ್ಲ ಈಗ ನಾವು.
ಇವಾಗ ಏನಂದರೆ ಸರ್, ನಾವು ಇದಕ್ಕೆ ಎಷ್ಟೋ ಸತಿ ಅನ್ಸತ್ತೆ ನಾವು ಬೇರೆಲ್ಲರೂ ಹುಟ್ಟಿದರೆ ಬೇರೆಯಾರು ಆಗಿರ್ಬಹುದಾ ಅಂತ. ಬಟ್ ಹುಟ್ಟಿರೋದಿಲ್ಲಿ, ಏನು ಮಾಡೋಕ್ಕಾಗಲ್ಲ.
ಇಲ್ಲೇ ಇದೆ, ಇಲ್ಲೇ ಇಲ್ಲೇ ಮಾಡ್ತೀವಿ ಕನ್ನಡ, ಇಲ್ಲಿ ಇಲ್ಲಿ ಇರೋದೇ ಇಲ್ಲಿ, ಇಲ್ಲೇ ಇಲ್ಲ ಆಗೋದಿಲ್ಲ.
ನನ್ನ ಕಥೆಗಳಿರೋದಿಲ್ಲಿ, ಇವನ್ ಕಥೆಗಳಿರೋದಿಲ್ಲಿ. ಈ ಸೊಗಡಿಲ್ದಿರೋ ಕತೆ ಹೇಳಕ್ ಬರಲ್ಲ.
ನಾನು ಇಲ್ಲಿ ಇಲ್ಲೇ ಕನ್ನಡದಲ್ಲೇ ಮಾಡ್ತೀವಿ ಸರ್ ನಾವು, ಇಲ್ಲೇ ಮಾಡ್ತೀವಿ, ಪರವಾಗಿಲ್ಲ. ಸೀರಿಯಸ್ನೆಸ್ ಇಲ್ಲ ಅಂದರೆ ಪರವಾಗಿಲ್ಲ.
ಅಲ್ಲ, ನೀವು ಕನ್ನಡದಲ್ಲಿ ಮಾಡಬೇಕು. ಯಾಕೆಂತಂದರೆ ಈ ಈಗ ಇರುವ ವಾಸ್ತವದಲ್ಲಿ ಸಿನಿಮಾಕ್ಕೆ ಈ ಥರದ ಒಂದು ಸೀರಿಯಸ್ ಆದಂಥ ಯೋಚನಾ ಲಹರಿಯೂ ಇಲ್ಲ, ದಾರಿಯೂ ಇಲ್ಲ, ವ್ಯಕ್ತಿಗಳು ಕ ಬಹಳ ರೇರು.
ಹೌದು, ಮಾಡ್ತೀವಿ.
ಅಂದರೆ ಹೊಸ ತಲೆಮಾರು ಸುಮಾರಷ್ಟು ಸಿನಿಮಾಗಳನ್ನು ತರ್ತಾ ಇದೆ, ನನ್ನ ಅನುಭವದಲ್ಲಿ ಹೇಳ್ತಾ ಇರೋದು ನಾನು. ಆದರೆ ಆ ನೆಲೆ ಬೇರೆ, ನಿಮ್ಮಿಬ್ಬರ ನೆಲೆಗಳು ಬೇರೆ. ಈಗ ಅಲ್ಲಿ ಬರ್ತಾ ಇರುವಂಥ ಯಾವುದೇ ಹೊಸ ಹುಡುಗರ, ಈಗ ಅವರು ನಿಮ್ಮ ಹಾಗೇನೇ ಸಾಫ್ಟ್ವೇರ್ ಕಂಪನಿಯಲ್ಲಿ ಕೆಲಸ ಮಾಡ್ಕೊಂಡಿರ್ತಾರೆ, ಅವ್ರದ್ದು ಏನೇನೋ ಕನಸುಗಳು, ಆಮೇಲೆ ಅಲ್ಲಿ ಕೆಲಸ ಬಿಡ್ತಾರೆ, ಮತ್ತಿಲ್ಲಿ ಬರ್ತಾರೆ, ಸಿನಿಮಾ ಮಾಡ್ತಾರೆ. ಯಾವುದೋ ನಿರ್ಮಾಪಕನ ಹೋಗಿ ಸಿಕ್ಕಾಕ್ಕೊಳ್ತಾರೋ ಸಿಕ್ಕಾಕಿಸ್ಕೊಳ್ತಾರೋ ಗೊತ್ತಿಲ್ಲ, ಆಮೇಲೆ ಅವನ ಅರ್ಧ ದಾರಿಯಲ್ಲಿ ಇನ್ನೇನೇನೋ ಆಗತ್ತೆ, ಪರ್ವರ್ಟೆಡ್ ಆಗ್ತಾರೆ. ಅವರ ಯಾವುದೇ ರೀತಿಯ ಸಿನಿಮಾದ ಮೂಲ ಸ್ಕೆಚ್ ಅಂತೇನಿತ್ತಲ್ಲ, ಅದು ಸಿನಿಮಾದ ಅಂತಿಮ ಸ್ವರೂಪವಾಗಿ ಬರೋದಿಲ್ಲ, ಆಯಿತಾ?
ಹೌದು, ಖಂಡಿತ. ಎಸ್ ಎಸ್
ಅದು ಏನೇನೋ ಹಿಂಜಿ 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 ಕೊನೆಗೂ ಸಾರ್ ಈ ಸಿನಿಮಾ ಒಂದು ಬಿಡುಗಡೆ ಮಾಡಿದ್ರೆ ಸಾಕಾಯ್ತಪ್ಪ ಅನ್ನುವ ಈ ರೀತಿಯ ಸಿನಿಮಾಗಳು ಒಳ್ಳೆ ಸಿನಿಮಾ ಆಗೋದಿಲ್ಲ.
ಹೌದು, ಅಷ್ಟು
ಹೌದು
ನಿಮ್ಮ ಪ್ರಥಮ ಪ್ರಯತ್ನದಿಂದ ಕೊನೆಯವರೆಗೂ ಅದೇ ನಿಮ್ಮ ಆ ಕೆಂಡದ ಕಾವು ಹಾಗೇ ಉಳ್ಕೊಂಡ್ರೆ ಆವಾಗೇನಾಗುತ್ತೆ, ಅದು ಒಂದು ಸರಿಯಾದ ಆಕೃತಿಯಾಗಿ ಬರ್ತದೆ. ನೀವಿಬ್ಬರು ಹೊರಟ ದಾರಿಯಲ್ಲಿ ಆ ಖಚಿತತೆ ಇದೆ. ಯಾಕಂದರೆ ಸಂಸ್ಥೆ ನಿಮ್ಮದು, ದುಡ್ಡು ನಿಮ್ಮದು, ಆಮೇಲೆ ಅವಧಿ ನಿಮ್ಮದು, ಅದರ ನಿರೀಕ್ಷಿತ ಫಲವು ನೀವು ನೀವೇ ಅದನ್ನು ಆದರೆ ಹೀಗೆ ಹೌದು ಸರಿಯಾಗಿದೆ ಅಂತ ನಿರ್ಧಾರ ಮಾಡುವವರು ನೀವೇ.
ಹೌದು ಹೌದು,
ಹಾಗಾಗಿ ಈ ಸಮಸ್ಯೆಗಳಿಲ್ಲ. ಅದಕ್ಕಾಗಿ ನಾನು ಹೇಳ್ತಾ ಇರೋದು, ಅಲ್ಲೆಲ್ಲ ಪ್ರಯತ್ನಗಳಾಗ್ತಾ ಇದೆ, ಆದರೆ ಆ ಪ್ರಯತ್ನದಲ್ಲಿ ಕ್ಕಿಂತ ಬೇರೆಯಾದಂಥ ನೆಲೆ ನೀವು ಕಂಡುಕೊಂಡಿದ್ದೀರಿ. ಇದಕ್ಕೊಂದು ವಿದ್ಯೆ ಬೇಕು, ವಿದ್ಯೆ ಇದೆ, ಇದಕ್ಕೊಂದು ಅಧ್ಯಯನ ಬೇಕು, ಇದಕ್ಕೊಂದು ಓದಬೇಕು ಒಂದಿಷ್ಟು. ಇಲ್ಲದಿದ್ರೆ ಪಿ ಎಚ್ ಡಿಗೆ ಎಚ್ ಡಿ ಎಲ್ಲ ಸಿನಿಮಾಕ್ಕಾಗಿ ನಾನು ಮಾಡಿದ್ದೆ, ನಂದು ಥೀಸಿಸ್ ಇಂದು ಇದು ಅಂತಂದರೆ ನೀವು ಗಾಂಧಿನಗರಕ್ಕೆ ಹೋದರೆ ಕಪಾಳ ಕೊಡ್ತಾರೆ, ಇವ್ರಿಗೆ ಹುಚ್ಚ ಅಂತ.
ನಗು ನಗ್ತಾರೆ. ಹಾಂ, ಹೌದು ಹೌದು ಹುಚ್ಚ ಹೌದು.
ಸೊ ಆದರೆ ಬೇಕಾಗಿರೋದು ಅದು. ಈಗ ಈ ಇಪ್ಪತ್ತೊಂದನೇ ಶತಮಾನದ ಈ ಅಂಚಿನಲ್ಲಿ ನಾವೇನು ನಿಂತಿದ್ದೇವೆ, ಈಗ ಇಡೀ ಸೃಜನಾತ್ಮಕವಾದಂಥ ಫಾರ್ಮ್ ಬದಲಾಗುವಂಥ ಸಂಕ್ರಮಣದಲ್ಲಿ ನಿಂತಿದ್ದೇವೆ ಅಂತ. ಚಿಪ್ಪೊಡೆಯುವಂತಿರಲ್ಲ, ಕೋಳಿ ಮರಿ ಬರುವಾಗ ಕೊನೆಗೆ ಅದು ಇದಾಗಿ ಒಡೆತದಲ್ಲ, ಆ ಹಂತದಲ್ಲಿ ನಿಂತಿದ್ದೇವೆ ಅಂತ ನಾವು. ನಿಮ್ಮಂಥ ಈ ಫಾರ್ಮೇಟು ಗೆದ್ದರೆ ಬಹುಶಃ ಮುಂದೆ ಸಿನಿಮಾ ಬೇರೆ ರೀತಿಯಲ್ಲಿ ಸಾಗ್ತದೆ, ಇಲ್ಲದಿದ್ರೆ ಸಿನಿಮಾ ಅಳೆದು ಹೋಗುತ್ತೆ. ಆ ಥರದ ಇದರಲ್ಲಿ ನಿಂತಿದ್ದೇವೆ. ಹಾಗಾಗಿ ಕೆಂಡದಿಂದ ಏನು ನಿರೀಕ್ಷೆ ಮಾಡ್ತೀರಿ ನೀವು? ಈಗ ಮ ಸಿನಿಮಾ ನೋಡುವ ಜನ ಎಲ್ಲೋ ಬದಲಾಗಿದ್ದಾರೆ, ಹೊಸ ಪ್ರಯತ್ನಕ್ಕೆ ಬರ್ತಾ ಇಲ್ಲ, ಥಿಯೇಟ್ರಿಗೆ ಸಿಂಗಲ್ ಥಿಯೇಟ್ರ್ ಕಡಿಮೆ ಆಗಿದೆ, ಮಲ್ಟಿಪ್ಲೆಕ್ಸ್ಗಳಲ್ಲಿ ಈ ಥರ ಸಿನಿಮಾಗಳನ್ನು ಉಳಿಸುವುದೇ ಒಂದು ದೊಡ್ಡ ಪ್ರಯತ್ನ.
ಹ್ಞೂ
ಈಗ ಆ ದಿಕ್ಕಿನಲ್ಲಿ ಏನು ಯೋಚನೆ ಆಗ್ತಾ ಇದೆ ನಿಮಗೆ?
ಕಷ್ಟನೇ ಆ ದಿಕ್ಕಿನಲ್ಲಿ ಯೋಚನೆ ಮಾಡಿದ್ರೆ ಚೂರು ಕಷ್ಟ ಹೇಗೆ ಅಂತ ಮುಂದೆ. ಬಟ್ ನಾವು ಯಾವ ನಮ್ಮ ಅಭಿಪ್ರಾಯ ಏನಂದರೆ, ಕನ್ನಡ ಸಿನಿಮಾ ಬರೀ ರೀಜ್ನಲ್ ಸಿನಿಮಾ ಅಲ್ಲ, ನಮ್ಮದು ವರ್ಲ್ಡ್ ಸಿನಿಮಾ ಅಂತ ನಾವು ಆ ಒಂದು ಅಪ್ರೋಚಿಂದ ಬರ್ತಿದ್ದೀವಿ. ಸೊ ಖಂಡಿತ ಈಗ ಟ್ವೆಂಟಿ ಸಿಕ್ಸ್ತ್ ರಿಲೀಸ್ ಆದಮೇಲೆ ರೀಜನಲಿ ಓಪನ್ ಆಗುತ್ತೆ ಬೆಂಗಳೂರಲ್ಲಿ. ಬಟ್ ನಮ್ಮ ವಿಷನ್ ಏನಂದರೆ ಇದನ್ನು ಬೇರೆ ದೇಶದಲ್ಲೂ ತೋರಿಸ್ಬೇಕು ಅಂತ ವಿಷನ್. ಇವಾಗ ಜರ್ಮನಿ ಅಲ್ಲಿ ಸಬ್ಟೈಟಲ್ಡ್, ಇವಾಗ ಸಿನಿಮಾಲಿ ಬರೋದು ಸಬ್ಟೈಟಲ್ಡ್ ವರ್ಷನ್ನೇ ಬರುತ್ತೆ.
ಸಬ್ ಟೈಟ್ಲಲ್ಲಿ ಹಾಗೆ ಇದು
ಯಾಕಂದರೆ ಆಲ್ರೆಡಿ ಇವಾಗ ಎರಡು ಸ್ಕ್ರೀನಿಂಗ್ ಆಯಿತು, ಒಂದು ನ್ಯೂಯಾರ್ಕಲ್ಲಿ, ಇನ್ನೊಂದು ಸ್ವಿಟ್ಜರ್ಲೆಂಡ್ನಲ್ಲಿ ಸ್ಕ್ರೀನಿಂಗ್ ಆಗಿದೆ.
ಯಾವ ರೀತಿ ಪ್ರತಿಕ್ರಿಯೆ ಬಂತು?
ಸಿಕ್ಕಾಪಟ್ಟೆ.
ಇವ್ ಇವರು ಸ್ವಿಟ್ಜರ್ಲೆಂಡಲ್ಲಿದ್ದರು.
ನಾನು ಸ್ವಿಟ್ಜರ್ಲೆಂಡಲ್ಲಿದ್ದೆ, ಇವನು ನ್ಯೂಯಾರ್ಕಲ್ಲಿದ್ದ. ಸೊ ನಮ್ಮ ನಾವು ಅಂದ್ಕೊಂಡಿದ್ದು ಅಂದರೆ ನಮ್ಮ ಮೈಂಡಲ್ಲಿ ನಾನು ಏನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, ನೋಡೋಣ ಹೆಂಗೆ, because ಇದು ಇಲ್ಲಿನ ಪುಡಿ ರೌಡಿಗಳ ಕತೆ, ಅವ್ರಿಗೆ ಇಷ್ಟ ಆಗುತ್ತೋ ಇಲ್ವೋ,
ಹಾಂ, ಹೌದು,
ಹೌದು.
ಬಟ್ ಸಿಕ್ಕಾಪಟ್ಟೆ ಇಷ್ಟಪಟ್ಟರು. ನನಗೆ ಅವ್ರು ಹೇಳಿದ್ರು ಇಲ್ಲಿ ರಿಲೀಸ್ ಮಾಡಿ ಜರ್ಮನ್ ಸಬ್ ಟೈಟಲ್ ಮೂಲಕ ನಾವು ಸಹಾಯ ಮಾಡ್ತೀವಿ ಇಲ್ಲಿ ಅಂತ. ಸೊ ನಮ್ಗೆ ಅದು ಆಲ್ರೆಡಿ ಯೋಚನೆ ಇತ್ತು, ಇದು Indo German co production. So ನಮಗೆ ಜರ್ಮನ್ ಬೇಸ್ಡ್ ಕೋ ಒಬ್ಬ ಪ್ರೊಡ್ಯೂಸರ್ ಜೊತೆ ಕೋ ಪ್ರೊಡಕ್ಷನ್ ಆಗಿದೆ, ಅವರು ಎಕ್ಸಿಬಿಷನ್ ನೋಡ್ಕೋತಾರೆ. ಸೊ ಸರ್ ಪ್ರಾಬ್ಲಮ್ ಇಲ್ಲಿ ಮೇಕಿಂಗ್ ಒಂದು, ಡಿಸ್ಟ್ರಿಬ್ಯೂಷನ್ ಒಂದು, ಎಕ್ಸಿಬಿಷನ್ ಒಂದು ಅಲ್ವಾ.
ಹ್ಮ್
ಸೊ ಮೇಕಿಂಗ್ವರೆಗೂ ಇವಾಗ ಡೆಮೋಕ್ರೆಟಿಕ್ ಪ್ರಾಸೆಸ್ ಆಗ್ಬಿಟ್ಟಿದೆ, ಯಾರು ಬೇಕಾದ್ರೂ ಒಂಚೂರು ದುಡ್ಡು ಇಟ್ಕೊಂಡು ಸಿನಿಮಾ ಮಾಡ್ಬೋದು ಅನ್ನೋ ಥರ ಆಗ್ಬಿಟ್ಟಿದೆ.
ಫೈವ್ ಡಿ ಸಾಕು, ಫೈವ್ ಡಿ ಸಾಕು ಸಿನಿಮಾ ಮಾಡೋದಕ್ಕೆ ಈಗ.
ಡಿಸ್ಟ್ರಿಬ್ಯೂಷನ್ ಫೇಸಲ್ಲಿ ನಮಗೆ ಥಿಯೇಟರ್ ಇದೆ, ಥಿಯೇ ಓ ಟಿ ಟಿ ಇದೆ.
ಹ್ಮ್
ಓ ಟಿ ಟಿ ಇವಾಗ ಅವರೇ ಸ್ಯಾಟಲೈಟ್ ಕೂಡ. ಸೊ ಎರಡು ಡಿಫ್ರೆಂಟ್ ಅಂತ ಇಲ್ಲ. ಸೊ ನಮಗೆ ಹಾಕಿದ ದುಡ್ಡು ವಾಪಸ್ ತರೋದಕ್ಕೆ ಇವೆಲ್ಲ ಚಾನಲ್ಸ್ ಅಲ್ವಾ.
ಹ್ಮ್
ಇವಾಗ ಓ ಟಿ ಟಿ ಸ್ಯಾಟಲೈಟ್ ಸೇರಿಬಿಟ್ಟು ಒಂದಾಗ್ಬಿಟ್ಟಿದೆ, ಥಿಯೇಟ್ರಿಕಲ್ ಸ್ಪೇಸ್ ಇದೆ. ಥಿಯೇಟ್ರಿಕಲ್ಲು ಅದನ್ನು ಬೇರೆ ಏನೋ ಮಾಡೋಕೆ ಹೊರಟ್ಬಿಟ್ಟಿದ್ದಾರೆ. ಅದು ಇದ್ದಿದ್ದು ಮುಂಚೆಯಿಂದ ಸಿನಿಮಾ ನೋಡೋದನ್ನ ಸಿನ್ ಥಿಯೇಟ್ರಲ್ಲಿ ನೋಡಬೇಕು, ಬಟ್ ಇವಾಗ ಥಿಯೇಟ್ರಿಗೆ ಬರೀ ದೊಡ್ಡ ಸ್ಕೇಲ್ ಇದ್ರೆ ಬರಬೇಕು ಅನ್ನೋ ಥರ ಆಡಿಯನ್ಸ್ ಅನ್ಕೊಂಬಿಟ್ಟಿದ್ದಾರೆ.
ಹ್ಮ್
ಬಟ್ ತುಂಬ ಬೇಗ ಅವ್ರು ತಿಳ್ಕೊತಾರೆ, ಇಲ್ಲ ಸಿನಿಮಾನ ಅಲ್ಲಿ ಕೂತ್ಕೊಂಡು ನಾನು ಎಷ್ಟು ಅಂತ ಸೋಫಾ ಮೇಲೆ ಕೂತ್ಕೊಂಡು ನೋಡಲಿ, ನಂಗೆ ಕಥೆ ಅರ್ಥ ಆಗ್ತಾಯಿದೆ ಬಟ್ ಅನುಭವ ಆಗ್ತಾಯಿಲ್ಲ. ಆ ಅನುಭವ ಬೇಕು ಅಂದ್ರೆ ನೀನು ಥಿಯೇಟ್ರಿಗೆ ಹೋಗಬೇಕು. ಸೊ ಅನುಭವದಿಂದ ದೂರ ಓಡೋಕ್ಕಾಗಲ್ಲ ಸರ್, ಒಂದಷ್ಟು ದಿವಸ ಓಡ್ಬೋದು. ಈಗ ಆ ಕನ್ಫ್ಯೂಷನ್ ಈಗ ಅಷ್ಟು ಸಿಗ್ತಾ ಇರೋದ್ರಿಂದ ಕನ್ಫ್ಯೂಷನ್ನು.
ಅಷ್ಟೇ ಅಷ್ಟೇ ಅಷ್ಟೇ.
ಬಟ್ ದಿನಾ ನನಗೆ ಪಾನಿಪುರಿ ಇಷ್ಟ ಅಂತ ದಿನಾ ತಿಂದ್ಬಿಟ್ರೆ ಒಂದು ದಿವಸ ನೀನು ಹೇಳ್ತೀಯ ಅಮ್ಮ ನನಗೆ ತಿಳಿಸಾರು ಅನ್ನ ಮಾಡಿಕೊಡು ಅಂತ. ಸೊ ಆ ಅದು ಬರುತ್ತೆ, ಆದಷ್ಟು ಬೇಗ ಬರ್ತಾರೆ ವಾಪಸ್. ಅದು ಒಂದು. ಎರಡು ಮೂರನೇ ಸ್ಪೇಸು ಎಕ್ಸಿಬಿಷನ್ ಸ್ಪೇಸು. ಇವಾಗ ಮಲ್ಟಿಪ್ಲೆಕ್ಸಸ್ ಅಷ್ಟೇ ಸಿನಿಮಾ ಓಡುವಂಥ ಆ ಥರ ಆಗ್ಬಿಟ್ಟಿದೆ. Because single ಸ್ಕ್ರೀನಲ್ಲಿ ಸಾವಿರ ಸೀಟರ್ ಸರ್ ಕಷ್ಟ, ದೊಡ್ಡ ದೊಡ್ಡ ಸ್ಟಾರ್ಗಳಿಗೆ ಅದನ್ನು ತುಂಬೋದಕ್ಕೆ ಕಷ್ಟ. ಸಾವಿರ ಜನ ಬಂದು ಒಟ್ಟು ಕೂತ್ಕೊಂಡು ಫಸ್ಟ್ ವೀಕೆಂಡ್ ಮಾಡ್ಬೋದು, ಆಮೇಲೆ ಅಷ್ಟೇ ಬಿದ್ದೋಗತ್ತೆ.
ಈ ಕಪಾಲಿ ಥಿಯೇಟ್ರ್ ಇದ್ರೆ ಈಗ ತುಂಬ್ತಿರ್ಲಿಲ್ಲ.
ಹೌದು ಅಲ್ವಾ?
ತುಂಬ ಕಷ್ಟ.
ಎಂಟುನೂರು ಒಂಬೈನೂರು ಸೀಟರ್. ಸೊ ಎಕ್ಸಿಬಿಷನ್ ಸ್ಪೇಸಲ್ಲಿ ಮಲ್ಟಿಪ್ಲೆಕ್ಸಸ್ ಅವರು ಕೈಂಡ್ ಆಫ್ ಮೊನಾಪಲಿ ಮೊನಾಪಲಿ ಥರ ಆಗ್ತಾ ಇದೆ. ಟೂ ಹಂಡ್ರೆಡ್ ಟೂ ಫಿಫ್ಟಿ ಸೀಟರ್ನ ಅದನ್ನು ಕೂಡ ಕೆಲವೊಂದು ನಾವು ಲೈಕ್ ನಾವೇನು ಟ್ರೈ ಮಾಡ್ತೇವೆ ನಮ್ಮಂಥವ್ರಿಗೆ ಅಷ್ಟು ಕೂಡ ತುಂಬೋದು ಕಷ್ಟ. ಅವ್ರೇನು ಹೇಳ್ತಾರೆ ಏಯ್ಟಿ ಸೆವೆಂಟಿ ಟು ಏಯ್ಟಿ ಜನ ತುಂಬಿಸಿ, ಅಂದರೆ almost forty fifty percent next weekend ಕೊಡ್ತೀವಿ ಅಂತ. ಅದು ಅಷ್ಟೇ ಜನ ಬರ್ತಾ ಇರೋದು, ನಾವೊಬ್ರದೇ ಅಲ್ಲ, ಪ್ರತಿ ಈ ಥರ ಏನು ಪ್ರಯತ್ನಗಳು ಮಾಡ್ತಾರೆ ಅವ್ರಿಗೆಲ್ಲ. So that is your audience.
Correct,
So don't give me bigger space and say fill it, give me that space. So ನೂರು ಸೀಟರ್ಸ್ ಬಂದರೆ ಅವಾಗ ಅವ್ರಿಗೂ ಎಕನಾಮಿಕಲಿ ವರ್ಕ್ ಆಗುತ್ತೆ. ನಾಲ್ಕು ಎ ಸಿ ಹಾಕೋಗಡೆ ಎರಡು ಎ ಸಿ ಹಾಕ್ಬೋದು. So economically it's a it's that way. ಆ ಜಾಗದಲ್ಲಿ ಕೆಲಸ ಆಗಬೇಕು, ಪ್ರತಿ ಡಿಸ್ಟ್ರಿಕ್ಟಲ್ಲಿ ಬರಬೇಕು, ಬರೀ ಬೆಂಗಳೂರಲ್ಲಿ ಅಷ್ಟೇ ಅಲ್ಲ.
ಹೌದು
ಈ ಥರ ನಾವು ಅದ್ರ ಬಗ್ಗೆ ಯೋಚನೆ ಮಾಡ್ತಿರ್ತೀವಿ.
ಯೋಚನೆ ತುಂಬ ಯೋಚನೆ ಮಾಡ್ತೀವಿ ಅದ್ರ ಬಗ್ಗೆ.
ಆ್ಯಂಡ್ ನಾನು ಈ project like if we can ನಮ್ಮ ಕೈಲೇ ಫಂಡ್ ಮಾಡೋಕ್ಕಾದ್ರೆ ಮಾಡಬಹುದಾ ಅಂತ ಡಿಸ್ಟ್ರಿಕ್ಟ್ ಡಿಸ್ಟ್ರಿಕ್ಟಲ್ಲಿ ನೂರು ಸೀಟರ್ ಅಥವಾ ಎಪ್ಪತ್ತು ಸೀಟರ್ ಎಂಬತ್ತು ಸೀಟರ್ ಇರುತ್ತೆ ಎರಡು ಮೂರು ಮಲ್ಟಿ ಮಿನಿ ಪ್ಲೆಕ್ಸಸ್ ಅಂತ ಕರೆಯೋಣ ಅದನ್ನು.
ಹೌದು ಹೌದು.
ಪ್ರತಿ ಡಿಸ್ಟ್ರಿಕ್ಟಲ್ಲಿ ಇದ್ದಾರೆ ಸರ್ ಸಿನಿಮಾ ನೋಡೋರು, ಅವ್ರಿಗೆ
ಎಂಜಿನಿಯರಿಂಗ್
ಇಲ್ಲ,
ಆಕ್ಸೆಸ್
ಸ್ಟೂಡೆಂಟ್ಸು ಎಲ್ಲರೂ
ಆ ಥರ ಆಗಬೇಕು.
ಇಲ್ಲ.
ಮತ್ತು ರೇಟು ಕೂಡ.
ಖಂಡಿತ ಅದು
ಎಕ್ಸಾಕ್ಟ್ಲಿ, ಟಿಕೆಟ್ ರೇಟ್ ಕಡಿಮೆ ಆಗಬೇಕು, ಪಾರ್ಕಿಂಗ್ ದುಡ್ಡು ತೊಗೋಬೇಡಿ, ಪಾಪ್ಕಾರ್ನ್ಗೆ ಐನೂರು ರೂಪಾಯಿ ಖರ್ಚು ಮಾಡಬೇಡಿ. ಸೊ ನಾನು ಮನೆಯಿಂದ ಹೋಗಬೇಕು ಅಂದರೆ ಸಾವಿರ ರೂಪಾಯಿ ಇಟ್ಕೊಂಡು ಹೋಗಬೇಕು ಸಿನಿಮಾ. ನಾನು ಫಿಲಮ್ ಮಾಡೋಳು, ಸಿನಿಮಾ ಕರ್ಮಿ ನಾನು. ನಾನೇ weekend week day morning show ಹೋಗ್ತೀನಿ ಸರ್, because ನನಗೆ ಟಿಕೆಟ್ ರೇಟು ಟೀಗಿ ಕುಡ್ಕೊಂಡು ಹೋಗ್ಬಿಡ್ತೀನಿ ನಾನು. ಮುನ್ನೂರು ರೂಪಾಯಿ ಕೊಡೋಕೆ ನನಗೆ ಹೊಟ್ಟೆ ಉರಿಯುತ್ತೆ. ಸೊ ಯೋಚನೆ ಮಾಡಿ, ಆ ಥರ ನೀವು ಲಕ್ಸುರಿಯಸ್ ಅಲ್ಲ ಇದು, it's not luxury. ನೀವು ಅದನ್ನು ಲಕ್ಸುರಿ ಐಟಮ್ ಥರ ತೋರಿಸ್ಬಿಟ್ರೆ ಅದನ್ನು ಅಫೋರ್ಡ್ ಮಾಡೋಕ್ಕಾದ್ರೂ ಅಷ್ಟೇ ಬರ್ತಾರೆ. ಸೊ ಅದರಿಂದ ಸುಮಾರು ಇಂಡಸ್ಟ್ರಿಗಳು ಸಾಯ್ತಾ ಇದ್ದಾವೆ. So don't do that. ಓ ಎಲ್ಲ ಆ್ಯಂಡ್ ಇವರು ಓ ಟಿ ಟಿಗೋಸ್ಕರ ಕಾಯ್ಕೊಂಡು ಕೂತಿರ್ತಾರೆ ಅಲ್ಲ, ಓ ಟಿ ಟಿಲಿ ಬರುತ್ತೆ ನೋಡ್ಕೊಳ್ಳೋಣ. ಬಿಸ್ನೆಸ್ ಮಾಡಲ್ ಅವ್ರದ್ದು ಬೇರೆ, ಎಲ್ಲ ಸಿನಿಮಾ ಓ ಟಿ ಟಿ ಸ ತಲುಪಲ್ಲ. ಸೊ ಎಷ್ಟೋ ಸಿನಿಮಾಗಳು ಇವಾಗ ಸರ್ ಇನ್ನೂರ ಎಪ್ಪತ್ತು ಸಿನಿಮಾ ಬಂತು ಟೂ ತ ಟೂ ತೌಸಂಡ್ ಈಗ ಒಂದು ವರ್ಷದ ಕೆಳಗೆ, ಅದ್ರ ಅದ್ರ ಹಿಂದಿನ ವರ್ಷನೋ ಎಷ್ಟು ಸಿನಿಮಾ ನಮಗೆ ಕೇಳಿಸ್ತು. ಅವರೆಲ್ಲರೂ ಆ್ಯಾವ್ರೇಜ್ ಒಂದು ಕೋಟಿ ರೂಪಾಯಿ ಹಾಕಿರ್ಬೋದಾ, ಇನ್ನೂರ ಎಪ್ಪತ್ತು ಕೋಟಿ ಟಕ್ಕಂತ ಹೊಟ್ಟೋಯ್ತು. ಯಾರ್ಯಾರ್ದೋ ದುಡ್ಡು ತಾನೆ, ಯಾರು ಕೆಟ್ಟ ಸಿನಿಮಾ ಮಾಡಬೇಕು ಅಂತ ಮಾಡಿರಲ್ಲ. ಸೊ ಚಾನ್ಸೇ ಕೊಡ್ದಿರ ಕೆಟ್ಟ ಕೆಟ್ಟ ಸಿನಿಮಾ ಅಂತ ಹೇಳೋಕ್ಕೂ ಆಗೋದಿಲ್ಲ, ರೈಟ್? ಸೊ ಈ ಮಿನಿಪ್ಲೆಕ್ಸ್ ಎಕ್ಸಿಬಿಷನ್ ಸ್ಪೇಸ್ ಚೇಂಜ್ ಆಗಬೇಕು, ಬದಲ್ತಾ ಬದಲಾಗ್ತಾ ಇರೋ ವಾತಾವರಣಕ್ಕೆ ಅವರು ಚೇಂಜ್ ಆಗಬೇಕು. ಇಲ್ಲಿ ಇದು ಪ್ರಾಸೆಸ್ ಚೇಂಜ್ ಆಗಿದೆ, ಅದಿನ್ನೂ ಆಗಿಲ್ಲ, ಟೈಮ್ ಹಿಡಿತಾ ಇದೆ. ಆ ಟೈಮಲ್ಲಿ ಇರುವಂಥ ಗಜಿಬಿಜಿ ಅಷ್ಟೇ, ಇದು ಸರಿ ಹೋಗುತ್ತೆ. ಬಟ್ ಅದನ್ನ ಆಗೋದಕ್ಕೆ ದೊಡ್ಡ ದೊಡ್ಡವ್ರು ನಿಂತ್ಕೊಂಡು ಮಾಡಬೇಕು. ಇಲ್ಲಾಂದರೆ ಇವಾಗ ನಮ್ಮಂಥವ್ರು, ನಾನು I we can set up a company and bring investment from everywhere and put it up here. ಅವರಿಗೆ ಒಂದು ಎಕನಾಮಿಕ್ ಮಾಡೆಲ್ ತೋರಿಸ್ಬೇಕು, ವರ್ಕ್ ಆಗತ್ತೆ ಅಂತ. ಸೊ ಸ್ಟಾರ್ಟಿಂಗಿಗೆ ಬಟ್ ನಾನು ಒಳಗಡೆ ನಾನು I am a film story teller, ಎಲ್ಲ ನಾನೇ ಮಾಡೋಕ್ಕಾಗಲ್ಲ.
ಬಟ್ ಸಿನಿಮಾ ಯಾವಾಗ ಮಾಡೋದು? ಅದೇ cinema ಯಾವಾಗ ಮಾಡೋದು? ಈ ಪ್ರೊಡ್ಯೂಸಿಂಗೇ ಕಷ್ಟ ಸರ್.
ಸೊ ಇದೊಂದು ತುಂಬ ಕೆಲಸಗಳ.
ನಾವು ಪ್ರೊಡ್ಯೂಸಿಂಗ್ ನಾವೇ ದುಡ್ಡು ತಗೊಂಡು ನಮ್ಮದೇ ದುಡ್ಡು ಹಾಕಿ ಅದೇ ಕಷ್ಟ. ಈಗ ಎಕ್ಸಿಬಿಷನು ನೀವು ನಾವೇ ಮಾಡಿ <laughs> ತುಂಬ ಕಷ್ಟ ಆಗ್ಬಿಡುತ್ತೆ. ಬರೆಯೋದು ಯಾವಾಗ? ಬರೆಯೋದೇ ನಾಲ್ಕು ವರ್ಷ ತಗೊಂಡ್ಬಿಡುತ್ತೆ. ಅಷ್ಟು ಸೀರಿಯಸ್ ಆಗಿ ನಾವು ಇದ್ರ ಬಗ್ಗೆ ಯೋಚನೆ ಮಾಡಿ ಬರಿತೀವಿ, ಅದೇ ತುಂಬ ಟೈಮ್ ತಗೊಳುತ್ತೆ.
ಆ್ಯಂಡ್ ಇದು ಇಲ್ಲಿ ಒಂದಿನ ಪ್ರಾಬ್ಲಮ್ ಅಲ್ಲ, ಇಡೀ ಪ್ರಪಂಚದಲ್ಲಿ ಆಗ್ತಾ ಇರೋ ಪ್ರಾಬ್ಲಮ್ಮು. ಲೈಕ್ ಮಾರ್ವೆಲ್ ಆ ಥರ ಸಿನಿಮಾಗಳು ಬಂದಿಲ್ಲ ಅಂದರೆ ಬೇರೆ ದೇಶದಲ್ಲಿ ಅಮೆರಿಕಲ್ಲಿ ಕೂಡ ಒಳ್ಳೊಳ್ಳೆ ಸಿನಿಮಾಗಳು ಇವಾಗ Flower Moon, Killers of the Flower Moon, Martin Scorsese ಎಂಥ ಒಳ್ಳೆ ಸಿನಿಮಾ ಓಡಲಿಲ್ಲ ಅದು ಎರಡು ಎರಡು ವಾರ ಆದಮೇಲೆ ಅವ್ರಿಗೂ ಥಿಯೇಟ್ರ್ ಕೊಡಲಿಲ್ಲ.
ಹ್ಞೂ Killers of the Flower Moon.
ಸ್ಕಾರ್ಸೆಸಿ ಸಿನಿಮಾ ಅವರು ಕೂಡ ಹೇಳ್ಕೊತಾರೆ, ಲೈಕ್ ಜನ ಬರ್ತಾರಲ್ಲ because ಅವ್ರು ಬರ್ತಾರೆ ಓನ್ಲಿ ಮಾರ್ವೆಲ್ ಸಿನಿಮಾ ನೋಡಲಿಕ್ಕೆ ಅಥವಾ ಸೂಪರ್ ಮ್ಯಾನ್ ಸಿನಿಮಾ, ಏನೋ ಒಂದು ಅಡ್ರನಿಲ್ ರಶ್ ಆಗಬೇಕು ಅನ್ನೋ ಥರ. Because ಇಲ್ಲ ಮಿಕ್ಕಿದ್ದು ನಾನು ಓ ಟಿ ಟಿಲಿ ನೋಡ್ಕೊತೀನಿ, ನಮ್ಮ ಮನೇಲಿ ದೊಡ್ಡ ಸ್ಕ್ರೀನ್ ಅಲ್ಲಿ ನೋಡ್ಕೊತೀನಿ. ಸೊ ಈ ಒಂದು ಮಾಧ್ಯಮ ಚೇಂಜ್ ಮಾಡಬೇಕು, ಕಮ್ಯುನಲ್ ಎಕ್ಸ್ಪೀರಿಯನ್ಸು. ಆ ದೊಡ್ಡ ಸ್ಕ್ರೀನೇ ನಾನು ಕೊಡ್ತೀನಿ, ಟಿಕೆಟ್ ರೇಟ್ ಕಡಿಮೆ, ಬಾ ನೀನಾದರೆ ಜೊತೇಲಿ ಕೂತ್ಕೊಂಡು ನೋಡಿದಾಗ ನೀನು ಕಳ್ದು ಹೋಗ್ತೀಯ, ಮನೇಲಿ ಕೂತ್ಕೊಂಡು ಕಳ್ದೋಗೋಕ್ಕಾಗಲ್ಲ ನೀನು. ಆ ಕತ್ಲೆ ಕೋಣೆಯಲ್ಲಿ ನೀನು ಆ ಪ್ರಪಂಚದಲ್ಲಿ ಒಳಗಡೆ ಹೋಗೋದಕ್ಕೆ ನಿನ್ನ ನೀನು ಅಲೋ ಮಾಡ್ಕೊಂತೀಯ, because ಕತ್ಲೆ ಇದೆ, ನಿನ್ನ ಹತ್ರ ಜನಕ್ಕೆ ಗೊತ್ತಾಗಲ್ಲ. ಮನೇಲಿ ನೀನು ಹಂಗೆ ಮಾಡಕ್ಕೆ ಬಿಡಲ್ಲ. ಸೊ ನಿನಗೆ ನೀನು ಮೋಸ ಮಾಡ್ಕೊತಾ ಇರ್ತೀಯ.
ಮತ್ತು ಮನೆಯಲ್ಲಿ ಕಾನ್ಸಂಟ್ರೇಟ್ ಮಾಡಲಿಕ್ಕೂ ಆಗೋದಿಲ್ಲ ನಿಮಗೆ. ನೋಡಿ, ಮನೆ ಬೇರೆ ಬೇರೆ ಬ ಆಯಾಮಗಳ ಒಂದು ನೆಲೆ ಅದು.
ಹೌದು
ನೀವು ಸಿನಿಮಾ ಅಂತಂದರೆ ನೀವು ಸಿನಿಮಾಕ್ಕೆ ಹೋಗ್ತಾ ಇದ್ದೇನೆ ಅಂತ ತಯಾರಾಗಿ ಹೋಗ್ತೀರಿ, ಮಾನಸಿಕವಾಗಿ ಆ ಸಿದ್ಧತೆ ಇರುತ್ತೆ.
ಹೌದು
ಅಲ್ಲಿ ಹೋದ ಮೇಲೆ ನಾವು ಆಟೋಮೆಟಿಕ್ಲಿ ನಮ್ಮ ಫೋನನ್ನು ಸೈಲೆಂಟ್ಗೆ ಹಾಕಿಟ್ಟಿರ್ತೇವೆ.
ಹೌದು
ನಾವು ಸಿನಿಮಾನೇ ನೋಡ್ತೇವೆ, ಅಲ್ಲಿ ಬೇರೆ ಬಿಸ್ನೆಸ್ ಮಾಡೋದಿಲ್ಲ.
ಹೌದು
ಆಮೇಲೆ ಪಾಸ್ ಬಟನ್ ಇಲ್ಲ ನಮ್ಮ ನಮ್ಮ ಕಡೆ.
ಇಲ್ಲ. ಹಾಂ
ಅದು ಮುಖ್ಯ, ತುಂಬ ಇದು ಮುಖ್ಯವಾದ ಇದು.
ಹಾಂ ಈಗ ನಾವು ಚ ಬಹಳ ಗುಂಗಲ್ಲಿ ಸಿನಿಮಾ ನೋಡ್ತಾ ಇದ್ದೇವೆ, ಅಲ್ಲಿ ಯಾರೋ ಡನ್ ಅಂತ ಇದ್ದಾರೆ,
ಹೌದು.
ನನಗೆ ಅಷ್ಟು ಸೀರಿಯಸ್ ಆಗಿ ಸಿನಿಮಾ ನೋಡಿ ಸರ್, ಥಿಯೇಟ್ರಲ್ಲಿ ಯಾರು ಮಾತಾಡಿದ್ರೆ ಇಷ್ಟ ಆಗಲ್ಲ.
ಏ ನನಗೂ ಆಗೋದಿಲ್ಲ.
ಸರ್ ಸಿನಿಮಾ ನೋಡ್ತಾ ಇದೀವಿ ಸರ್ ಅಂತ ಲೈಕ್ ಹೇಳ್ಬಿಡ್ತೀನಿ ನಾನು. ಏನು ಮೇಡಮ್ ನಾವು ನೋಡ್ತಾ ಇರೋದೇ, ಆಯಿತು ಸರ್ ಬಿಡಿ.
ಹೌದೌದು.
ಹಂಗೆ ನೋಡೋದು. ನಾನು ಮನೇಲಿ ನೋಡ್ತಿರೋ ನಮ್ಮ ಅಮ್ಮ ಏನಾದ್ರು ಹೇಳ್ತಿರೋ ಕೇಳಲ್ಲ, ಅದೇ ನಾವು ಸೀರಿಯಸ್ ಆಗಿ ನೋಡ್ತಿದ್ಯಾ, ನಂಗೆ ಒಂದು ಲೈನ್ ಮಿಸ್ ಆದ್ರೆ ನಾನು ಪಾಸ್ ಮಾಡ್ತೀನಿ, ಹಾಂ ಹೇಳ್ಬಿಡಿ ನೀನು ಹೋಗು ಅಂದ್ಬಿಟ್ಟು ಮಿಸ್ ಆಗೋದಕ್ಕೆ ಇಷ್ಟ ಆಗೋದಿಲ್ಲ. ಬಟ್ ಕೆಲವೊಂದು ಪ್ರೊಡ್ಯೂ ಪ್ರೊಡಕ್ಷನ್ ಹೌಸವ್ರು ಇವಾಗ ಆ ಥರ ಹೇಳ್ತಿದ್ದಾರೆ, ಪ್ಯಾಸಿವ್ ಆಗಿ ನೋಡೋ ಥರ ಕತೆಗಳು ಬರೀರಿ, because O T ಟಿಯಲ್ಲಿ ಜನಗಳು ಆ್ಯಕ್ಟಿವ್ ಆಗಿ ಇನ್ವಾಲ್ವ್ ಆಗಲ್ಲ, ಒಂದು ಸೈಡಲ್ಲಿ ಅದು ಓಡ್ತಾ ಇರೋ ಥರ ಓಡಿದ್ರು ಕತೆ ಮಿಸ್ ಆಗ್ಬಾರ್ದು
ಹಾಂ, ಹ್ಞೂ,
ಅಲ್ಲ, ಅದೇ ಈಗ ನಮ್ಮ ಮೊಬೈಲ್ ನೋಡ್ಕೊಂಡು ಊಟ ಮಾಡೋದು ಹಾಗೆ.
ಹಂಗೆ.
ಕರೆಕ್ಟ್,
ಹೌದು
ನೀವು ಊಟವನ್ನು ಆಸ್ವಾದಿಸಿ ಊಟ ಮಾಡೋದು ಬೇಕಾಗಿಲ್ಲ, ನಿಮ್ಮ ಟೈಮಲ್ಲಿ ಮೊಬೈಲು ನೋಡಿ, ಊಟನೂ ಮಾಡಿ, ಪಕ್ಕದವ್ರು ಹೇಳುವ ಮಾತುಗಳನ್ನು ಕೇಳಿಸ್ಕೊಳ್ಳಿ ಅಂತ.
ಹೌದು.
ಹೌದು, ಆಟೋ ಡ್ರೈವ್ ಮಾಡ್ತಿರ್ತಾರೆ, ಹಿಂಗೆ ಮಾಡ್ಕೊಂಡು ಹೋಗ್ತಿರ್ತಾರೆ, ಅವ್ರು ಏನು ರೀಲೇ ನೋಡ್ತಿದಾರೋ, ಫೋನಲ್ಲಿ ಮಾತಾಡ್ತಿದಾರೋ, ಆಟೋ ಓಡಿಸ್ತಾ ಇದಾರೋ.
ಹೌದು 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 ಹೌದು.
ಈ ಥರ ಸ್ಪೇಸಲ್ಲಿ ನಾವು ಒಂದು ಸೀರಿಯಸ್ ಆಗಿ ಸಿನಿಮಾ ತೋರಿಸ್ತೀವಿ ಅಂದರೆ ನಾವು ಇದನ್ನೆಲ್ಲ ದಾಟಿ ಕರ್ಕೊಂಬರ್ಬೇಕು. ಅಲ್ಲೊಬ್ಬ ಇರ್ತಾರೆ ಯಾರೋ, ಇದನ್ನ ನೋಡಬೇಕು, ನಾನು ಹಿಂಗೆ ನೋಡಬೇಕು, ಅವ್ರಿಗೆ ಸರಿ ಸಿನಿಮಾ ಬರ್ತಾರೆ ಅವರು ಟಿಕೆಟ್ ತೊಗೊಂಡು.
ಅಂದರೆ ನೀವು ಸಿನಿಮಾವನ್ನು ಈ ಥರದ ಪ್ರೇಕ್ಷಕರು ಅಂತ ದೃಷ್ಟಿಯಲ್ಲಿ ಇಟ್ಟುಕೊಂಡೇ ಮಾಡಬೇಕಾದ ಅನಿವಾರ್ಯತೆ ಇದೆಯಾ ಈ ಕಾಲದಲ್ಲಿ, ಹೇಗೆ?